ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 3, ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 15. ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ. ಅರ್ಥ: ನಿಗದಿತ ಕರ್ಮಗಳು ವೇದಗಳಿಂದ ಉಂಟಾಗಿವೆ. ವೇದಗಳು ನಶ್ವರವಲ್ಲದ ಪರಾತ್ಪರ ಸತ್ಯದಿಂದ ಉಂಟಾಗಿವೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಹಾಗಾಗಿ ಸರ್ವವ್ಯಾಪಿ ನಿರಂಕುಶ ಸತ್ಯವು ಶಾಶ್ವತವಾಗಿ ಯಜ್ಞದಲ್ಲಿ ಉಪಸ್ಥಿತವಿರುತ್ತದೆ. ಶ್ಲೋಕ 16. ಏವಂ ಪ್ರವರ್ತಿತಂ ಚಕ್ರಂ ನಾನುವರ್ತಯತೀ ಹಯಃ ಅಘಾಯುರಿಂದ್ರಿಯಾರಾಮೋ ಮೋಘಂ ಪಾರ್ಥ ಸ ಜೀವತಿ. ಅರ್ಥ: ಓ ಪಾರ್ಥ, ಯಾರು ಈ ಪ್ರಪಂಚದಲ್ಲಿ ವೈದಿಕ ವ್ಯವಸ್ಥೆಯನ್ನು ಸ್ವೀಕರಿಸದೆ ಬದುಕುತ್ತಾನೋ ಅವನು ಇಂದ್ರಿಯ ತೃಪ್ತಿಯ ಪ್ರಯತ್ನದಲ್ಲಿ ಅಧರ್ಮಿಯಾಗಿ ಜೀವಿಸುತ್ತಾನೆ. ಹಾಗಾಗಿ ಅವನು ತನ್ನ ಜೀವನವನ್ನು ವ್ಯರ್ಥವಾಗಿ ಬದುಕುತ್ತಾನೆ. ಶ್ಲೋಕ 17. ಯಸ್ತ್ವಾತ್ಮರತಿರೇವ ಸ್ಯಾದಾತ್ಮತೃಪ್ತಶ್ಚ ಮಾನವಃ ಆತ್ಮನೈವ ಚ ಸಂತುಷ್ಟಸ್ತಸ್ಯ ಕಾರ್ಯಂ ನ ವಿದ್ಯತೆ. ಆದಾಗ್ಯೂ ಯಾರು ಆತ್ಮನಲ್ಲಿಯೇ ಸುಖಾನುಭವವನ್ನು ಕಂಡುಕೊಳ್ಳುತ್ತಾನೋ ಅವನು ನಿರ್ವಹಿಸಲೇಬೇಕಿರುವ ಯಾವುದೇ ಕರ್ತವ್ಯಗಳಲ್ಲಿರುವುದಿಲ್ಲ. ಅವನು ತನ್ನಲ್ಲಿಯೇ ಆನಂದಿಸಿ ಅಂತರಂಗದಲ್ಲಿ ಸಂಪೂರ್ಣ ಸ್ವಯಂ ತೃಪ್ತನಾಗಿರುತ್ತಾನೆ. ಶ್ಲೋಕ 18. ನೈವ ತಸ್ಯ ಕೃತೇನಾರ್ಥೋ ನಾಕೃತೇನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪ್ರಾಶ್ರಯಃ.
ಅರ್ಥ: ಈ ಜಗತ್ತಿನಲ್ಲಿ ಅವನು ಕರ್ಮಗಳನ್ನು ಮಾಡಿ ಅಥವಾ ಕರ್ಮಗಳನ್ನು ಮಾಡದೆ ಏನನ್ನೂ ಗಳಿಸುವುದಿಲ್ಲ. ಅವನು ಯಾವುದಕ್ಕೂ ಯಾರನ್ನೂ ಅವಲಂಬಿಸಿರುವುದಿಲ್ಲ. ಶ್ಲೋಕ 19. ತಸ್ಮಾದಸಕ್ತಃ ಸತತಂ ಕಾರ್ಯಂ ಕರ್ಮ ಸಮಾಚರ ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪುರುಷಃ. ಅರ್ಥ: ಹಾಗಾಗಿ ನಿಗದಿತ ಕರ್ತವ್ಯಗಳನ್ನು ಅವುಗಳ ಫಲಿತಾಂಶಗಳಲ್ಲಿ ಆಸಕ್ತಿಯನ್ನಿರಿಸದೆ ಸಮರ್ಪಕವಾಗಿ ನಿರ್ವಹಿಸು. ಫಲಾಸಕ್ತಿ ಇಲ್ಲದೆ ತನ್ನ ಕಾರ್ಯಗಳನ್ನು ನಿರ್ವಹಿಸುವವನು ಪರಾತ್ಪರನನ್ನು ಹೊಂದುತ್ತಾನೆ. ಶ್ಲೋಕ 20. ಕರ್ಮಣ್ಯೈವ ಹಿ ಸಂಸಿದ್ಧಿಮಾಸ್ಥಿತಾ ಜನಕಾದಯಃ ಲೋಕಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ. ಅರ್ಥ: ಹಿಂದೆ ಮಹಾರಾಜ ಜನಕನಂತಹ ರಾಜರು ಮತ್ತು ಇತರ ಮಹನೀಯರು ನಿಯಮಿತ ಕರ್ಮಗಳನ್ನು ಆಚರಿಸಿ ಪರಿಪೂರ್ಣತೆಯನ್ನು ಹೊಂದಿದರು. ಜನಸಾಮಾನ್ಯರಿಗೆ ಒಂದು ಸೂಕ್ತ ಉದಾಹರಣೆಯಾಗಲು ನೀನು ಕೂಡ ತಕ್ಕುದಾಗಿ ನಡೆದುಕೊಳ್ಳಬೇಕು. ಶ್ಲೋಕ 21. ಯದ್ಯದಾಚರತಿ ಶ್ರೇಷ್ಠಸ್ತತ್ತದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಅರ್ಥ: ಒಬ್ಬ ಶ್ರೇಷ್ಠ ವ್ಯಕ್ತಿಯು ಹೇಗೆ ನಡೆದುಕೊಳ್ಳುತ್ತಾನೋ ಅದರಂತೆ ಸಾಮಾನ್ಯರು ಅವನನ್ನು ಅನುಸರಿಸುತ್ತಾರೆ. ಅದೇ ಪ್ರಕಾರ ತನ್ನ ಆಚಾರಗಳ ಮೂಲಕ ಯಾವ ಉದಾಹರಣೆಯನ್ನು ಅವನು ಸ್ಥಾಪಿಸುತ್ತಾನೋ ಇತರರು ಅದನ್ನು ಅನುಸರಿಸುತ್ತಾರೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ 3 ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.